Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಂಜೆ ಇವಾಗ ನಾವು ಊರಿಗೆ ಹೊರಟಿದ್ದೀವಿ. ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ, ನಾವು ಊರಿಗೆ ಹೋಗಬೇಕು ಮತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ನಮ್ಮ ಅತ್ತೆರೂರಿಂದ ಬೇಗ ಬಂದಿದ್ದೆ. ಬಂದು ಒಂದು 4-5 ಡೇಸ್ ಆಗಿತ್ತು. ಮತ್ತೆ ನಾವು ಊರಿಗೆ ಹೋಗ್ತಾಯಿದ್ದೀವಿ. ಇವಾಗ ಸಂಜೆ ಒಂದು 5 ಗಂಟೆ ಆಗಿದೆ. ಇವತ್ತು ಈ ವಿಡಿಯೋ ಊರಿಗೆ ಹೋಗೋ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅನ್ನೋದು. ಸೊ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಕ್ಕೆ ಊರಿಗೆ ಹೋಗ್ತಾ ಇರೋದು ಅಂತ ನಿಮಗೆ ಮುಂದೆ ನಿಮಗೆ ಗೊತ್ತಾಗುತ್ತೆ, ಹೇಳ್ತೀನಿ. ಲಾಸ್ಟಲ್ಲಿ ಹೇಳ್ತೀನಿ ನಾನು ಏನಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಬನ್ನಿ, ಇವಾಗ ವ್ಲಾಗ್ ಶುರು ಮಾಡೋಣ. ಕಾಣಿಸ್ತಿರ್ಬೋದು ನಿಮಗೆ ಸೂರ್ಯ ಮುಳುಗ್ತಾ ಇದ್ದಾನೆ ಆಲ್ರೆಡಿ. ನಾನು, ನಮ್ಮಮ್ಮ, ನಮ್ಮ ಪತಿ, ಇಬ್ಬರು ಮಕ್ಕಳು ಹೋಗ್ತಾಯಿದ್ದೀವಿ. ನಮ್ಮ ಅಪ್ಪಾಜಿಯವರು ಮುಂಚೆನೇ ಹೋಗಿದ್ರು ಅವರು ಊರಿಗೆ, ಹಾಗಾಗಿ ಅವ್ರು ನಮ್ಮ ಜೊತೆ ಬರಲಿಲ್ಲ, ಮುಂಚೆನೇ ಹೋಗಿದ್ದಾರೆ. ಸೊ ಇಷ್ಟು ಜನ ನಾವು ಇವಾಗ ಹೋಗ್ತಾಯಿದ್ದೀವಿ ಸಂಜೆ. ಅದಕ್ಕೂ ಮುಂಚೆ ನಾವು ಊರಿಗೆ ಹೋಗೋಕ್ಕೂ ಮುಂಚೆ ನಾನು ನಮ್ಮ site ಹತ್ರ ಹೋಗಿ ಸುಮಾರು ಆಲ್ರೆಡಿ ಒಂದು ವರ್ಷ ಹತ್ತತ್ರಕ್ಕೆ ಬರ್ತಾಯಿದೆ. ಒಂದು 15 ಡೇಸ್ ಇಲ್ಲ 1 ಮಂತ್ ಗ್ಯಾಪು, ಒಂದು ವರ್ಷ ಅನ್ಕೋತೀನಿ. ನಾನು site ಹತ್ರ ಹೋಗಿ ತುಂಬ ದಿನ ಆಯಿತು, ಹೋಗೇ ಇರಲಿಲ್ಲ. ಹಾಗಾಗಿ site ಹತ್ರ ಹೋಗ್ಬಿಟ್ಟು ಆಮೇಲೆ ಊರಿಗೆ ಹೋಗೋಣ. ಹೆಂಗಿದ್ರು ಇನ್ನು ಇವಾಗ ಸಂಜೆ ಆಗ್ತಾಯಿದೆ ಅಲ್ವಾ, ಸೊ ಬಿಸಿಲಿರಲ್ಲ. ನಮ್ಮ site ಹತ್ರ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಸೊ ನಾವು ಮಧ್ಯಾಹ್ನದ ಹೊತ್ತೆಲ್ಲ ಹೋಗೋದೇ ಇಲ್ಲ. ಏನಾದರೂ ಈ ಥರ ಈವ್ನಿಂಗ್ ಟೈಮಲ್ಲಿ, ಇಲ್ಲಾಂದರೆ ಊರ ಕಡೆಯಿಂದ ಬರಬೇಕಾದ್ರೆ ಅಥವಾ ಊರಿಗೆ ಹೋಗಬೇಕಾದ್ರೆ ಇಂಥ ಟೈಮಲ್ಲಿ ನಾವು ನಮ್ಮ site ಹತ್ರ ಹೋಗೋಕೆ ಇಷ್ಟಪಡ್ತೀವಿ. ಏಕೆಂದರೆ ಬಿಸಿಲಲ್ವಾ ಜಾಸ್ತಿ, ಅಲ್ಲೆಲ್ಲೋ ನೆರಳಿಲ್ಲ, ಮರ ಇದೆ, ಆದರೂ ಕೂಡ ಬಿಸಿಲು ಜಾಸ್ತಿ, ಮನೆಗಳಿಲ್ಲ. ಅಲ್ಲೊಂದು ಇಲ್ಲೊಂದು ಮನೆ ಇದೆ. ನಾವು site ತೊಗೊಂಡಾಗ ಒಂದೇ ಒಂದು ಮನೆ ಆಗಿತ್ತು. ಈಗ ಸುಮಾರಾಗಿ ಆಗಿದೆ, ಒಂದು 15-18 ಮನೆ ಅನ್ಕೋತೀನಿ ಆಗಿದೆ. ಆದರೂ ಕೂಡ ನಾವಿರೋ ಜಾಗದಲ್ಲಿ ಒಂದೇ ಒಂದು ಮನೆ ಆಗಿದೆ, ನಮ್ಮ site ಎದುರುಗಡೆ ಒಂದೇ ಒಂದು ಮನೆ ಆಗಿದೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಈವ್ನಿಂಗ್ ಟೈಮಲ್ಲೇ ನಾವು ಹೋಗೋಕ್ಕೆ ಇಷ್ಟಪಡ್ತೀವಿ ನಮ್ಮ site ಹತ್ರ. ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೋಡಿ ಏನು ಎತ್ತ ಅಂತ ನೋಡಿಬಿಟ್ಟು ಬರ್ತೀವಿ. ಇದೇ ಎಡ್ಡಿಂಗ್ ಅಂದರೆ ಆರ್ಚು. ಈ ಆರ್ಚ್ ಒಳಗಡೆ ಹೋದರೆ ನಮ್ಮ ಸೈಟು. ಸರೌಂಡಿಂಗ್ಸಲ್ಲಿ, ನಮ್ಮ ಸರೌಂಡಿಂಗ್ಸಲ್ಲಿ ನೆಲಮಂಗ್ಲ, ತುಮಕೂರು ಆ ಸರೌಂಡಿಂಗ್ಸಲ್ಲಿ ಇರೋರಿಗೆ ಇದು ಗೊತ್ತಿರುತ್ತೆ ಎಲ್ಲಿದೆ ಅಂತ ಅಂದ್ಬಿಟ್ಟು, ಈ ಸೈಟ್ ನಮ್ಮ site ಎಲ್ಲಿದೆ ಅಂತ ಅಂದ್ಬಿಟ್ಟು. ಸೊ ಅದು ಆರ್ಚ್ ಒಳಗಡೆ ಎಂಟ್ರೆನ್ಸ್ ಇದು. ಎಂಟ್ರೆನ್ಸ್ ಒಳಗಡೆ ಒಬ್ಬೊಬ್ರು ಈಗೀಗ ಮನೆ ಕಟ್ತಾಯಿದ್ದಾರೆ. ನಮ್ಮ site ಬಂದು <clears throat> ಇಲ್ಲಿದೆ. ನಂದು ಪತಿಯವ್ರದ್ದು ಅಕ್ಕಪಕ್ಕನೇ ಇರೋದು. ನಮ್ಮಮ್ಮ ಅಂತೂ ಅದೇನೋಪ್ಪ, ನಮ್ಮಮ್ಮಂಗೆ ಯಾವಾಗಲೂ ನಮ್ಮ site ಹತ್ರ ಬರಬೇಕು ಅನ್ನೋದು ತುಂಬಾ ಇಷ್ಟ ನಮ್ಮಮ್ಮಂಗೆ. ನಮ್ಮಮ್ಮ ಯಾವಾಗಲೂ ಹೇಳ್ತಿರ್ತಾರೆ, ಏನಾದರೂ ಅಡುಗೆ ಮಾಡಿಕೊಂಡು ಸ್ನ್ಯಾಕ್ಸ್ ಥರ ಹೋಗ್ಬಿಟ್ಟು ಅಲ್ಲಿ ಊಟ ಮಾಡ್ಕೊಂಬರೋಣ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಊಟ ಮಾಡೋಕ್ಕೆ ಅಲ್ಲಿ ಜಾಗ ಏನೋ ಇದೆ, ಬಟ್ ನೆರಳಿಲ್ಲ. ಹಂಗಾಗಿ ನಾವು ಏನು ಮಾಡ್ತೀವಿ, ನಮ್ಮಮ್ಮ ಕೇಳಿದಾಗೆಲ್ಲ ಅಯ್ಯೋ ಈರಮ್ಮ ಹೋದ್ರಾಯ್ತು ಹೋದ್ರಾಯ್ತು ಅಂತ ಹೇಳ್ಕೊಂಬರ್ತೀವಿ. ನಮ್ಮಮ್ಮಂಗೆ ಇಷ್ಟ ಆಗ್ಬಿಟ್ಟಿದೆ, ನಮ್ಮ ದೊಡ್ಡಮ್ಮಂಗೂ ಇಷ್ಟ ಆಗಿದೆ ನಮ್ಮ site ಜಾಗ. ಹೇಳ್ಬೇಕು ಅಂದರೆ ನಮ್ಮ ರಿಲೇಷನಲ್ಲಿ ಒಂದು ಸ್ವಲ್ಪ ಜನ ನಾನು ಕರ್ಕೊಂಡೋಗಿ ತೋರಿಸಿದ್ದೀನಿ.
ನಮ್ಮ ಮಾಮ ಅತ್ತೆ ಅವ್ರಿಗೂ ಕೂಡ ಇಷ್ಟ ಆಗಿದೆ ಎಲ್ಲ. ಈ ಜಾಗ ಎಲ್ಲ ನೋಡಿ ಅವ್ರಿಗೂ ಇಷ್ಟ ಆಯಿತು, ಚೆನ್ನಾಗಿದೆ ನಿಮ್ಮ ಏರಿಯಾ ಅಂತೆಲ್ಲ ಹೇಳ್ಬಿಟ್ಟು. ನಾನು ಒಂದು ವರ್ಷ ಆಗಿತ್ತು ಹೋಗಿ ಅಂತ ಹೇಳಿದ್ನಲ್ಲ, ಅಲ್ಲಿ ನೋಡಿ ಬೇಲಿ ಎಲ್ಲ ಬೆಳ್ಕೊಂಡು ಅದು ಒಣಗೂ ಹೋಗ್ಬಿಟ್ಟಿದೆ ಬಿಸಿಲಿಗೆ. ಈ ಥರ ಎಲ್ಲ ಆಗ್ಬಿಟ್ಟಿದೆಯಲ್ಲ ಯಪ್ಪ, ಏನು ಹಿಂಗಾಗ್ಬಿಟ್ಟಿದೆ ಅಂತ ಅನ್ನಿಸ್ತು. ನಮ್ಮ ಮನೆಯವರು ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನನಗೆ ಭಯ ಆಗ್ತಿತ್ತು, ಏಕೆಂದರೆ ಕೈಯಲ್ಲಿ ಏನೂ ಇಲ್ಲ, ಅವ್ರ ಹತ್ರ ಮಚ್ಚಿಲ್ಲ ಅಥವಾ ಇನ್ನೊಂದಿಲ್ಲ, ಏನೂ ಇಲ್ಲ, ಹಂಗೆ ಅದನ್ನು ತೆಗೆದು ಹಂಗೆ ಹಾಕ್ತಾಯಿದ್ರು. ನಾನು ಅದಕ್ಕೆ ಬೇಡ ರೀ, ಯಾಕೆ ನೀವು ಹಿಂಗೆ ಮಾಡ್ತೀರಾ, ಆಮೇಲೆ ಕೈ ಏನಾದರೂ ಕುಯ್ಕೊಂಬಿಟ್ರೆ ಆಮೇಲೆ ಯಾಕೆ ಬೇಕು, ಬೇಡ ಬಿಟ್ಬಿಡು, ಇನ್ನೊಂದು ದಿವಸ ಬಂದಾಗ ನೋಡ್ಕೊಳ್ಳೋಣ ಅಂತ ಹೇಳ್ತಿದ್ದೆ. ಸುಮ್ಮನೆ ಇರು, ನಿನಗೇನು ಗೊತ್ತು ಅಂತ ಕ್ಲೀನ್ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಹುಡುಗರಿಗಂತೂ ಇಲ್ಲಿಗೆ ಬಂದುಬಿಟ್ರೆ ತುಂಬಾ ಖುಷಿ. ಅವ್ರ ಪಾಡಿಗೆ ಅವ್ರು ಬಾಲ್ ಬೇರೆ ಎತ್ಕೊಂಬಂದ್ಬಿಟ್ಟಿದ್ದಾನೆ, ನನಗೆ ಗೊತ್ತೇ ಇಲ್ಲ. ನಮ್ಮ Teju ಬಾಲ್ ಎತ್ಕೊಂಬಂದಿದ್ದ. ಸೊ ಇಬ್ಬರು ಆಟ ಆಡ್ತಾಯಿದ್ರು ಹಂಗೇ. ನಾನು ಹಂಗೆ ಎಲ್ಲ ಒಂದು ಕಡೆಯಿಂದ ಸರಿ ಒಂದು ಡೆಡ್ ಎಂಡ್ವರೆಗೂ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹಾಗೆ ವಾಕಿಂಗ್ ಹೋಗ್ತಾಯಿದ್ದೆ. ನಮ್ಮ ಪತಿಯವರು ಅಲ್ಲಿ ಕ್ಲೀನ್ ಮಾಡ್ತಿದ್ರಲ್ವ, ಅದೆಲ್ಲ ಮಾಡಲಿ ಅಂತ ಅಂದ್ಬಿಟ್ಟು. ಇಂಥ ಜಾಗದಲ್ಲಿ ನನಗೊಂಥರ ಭಯ, ಏನಾದರೂ ಹಾವು ಗೀವು ಹಾವು ಆ ಥರ ಈ ಥರ ಏನಾದರೂ ಬಂದ್ಬಿಟ್ರೆ ಏನೋ ಭಯ ನನಗೆ. ಏನೋ ಒಂಥರ ನನಗೆ ಭಯನೇ. ನಮ್ಮ ಮನೆಯವರು ಏನು ಹಿಂಗೆ ಹೆದ್ರ್ಕೋತೀಯ ನೀನು ಅಂತ ಅಂತಾರೆ, ಆದರೆ ಬಟ್ ನನಗಂತೂ ಭಯನೇ. ಈ ಮರಗಳೆಲ್ಲ ನಾವು ಸೈಟ್ ತೊಗೊಂಡಾಗ ಅವಾಗ ಜಸ್ಟ್ ಅವಾಗ ಹಾಕಿದ್ರು, ಅವಾಗ ನಾವು ಸೈಟ್ ತೊಗೊಂಡ್ಮೇಲೆ ಹಾಕಿದ್ದು. ಈಗ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ, ಅದು ರೆಡ್ಡು ಆರೆಂಜು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ನಮ್ಮ site ಎದುರುಗಡೆ ಮನೆ ಕಟ್ಕೊಂಡಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಸುಮಾರು ಒಂದೂವರೆ ವರ್ಷ ಆಗಿರ್ಬೋದು ಅಂದ್ಕೊತೀನಿ ಅಲ್ಲಿಗೆ ಬಂದು. ನಾವು ಅಲ್ಲೆಲ್ಲ ಕ್ಲೀನ್ ಮಾಡ್ತಿರೋದು ನೋಡಿ, ಹುಡುಗರು ಆಟ ಆಡ್ತಿರೋದು ನೋಡಿ ಅವರು ಬಂದರು ನಮ್ಮನ್ನು ಮಾತಾಡ್ಸೋದಕ್ಕೆ ಅಂತ ಅಂದ್ಬಿಟ್ಟು. ಅವ್ರ ಮನೇಲಿ ಒಂದು ನಾಯಿ ಇದೆ, ಆ ನಾಯಿನ ಕರ್ಕೊಂಡು ಹಂಗೆ ಬಂದರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಕನ್ನಡದವರೇ ಅಲ್ವೇ ಅಲ್ಲ, ಅವರು ಕ್ರಿಶ್ಚಿಯನ್, ತಮಿಳಿಯನ್ಸ್ ಕ್ರಿಶ್ಚಿಯನ್ ಅಂತ ಅನಿಸುತ್ತೆ. ಅವ್ರು ಬಂದು ಅರ್ಧ ಕನ್ನಡ ಅರ್ಧ ಇಂಗ್ಲೀಷಲ್ಲಿ ಮಾತಾಡ್ತಾಯಿದ್ರು ಅವರು. ಸೊ ಅವ್ರು ಬಂದ್ಬಿಟ್ಟು ಏನು ಕೇಳಿದ್ರು ನಮ್ಮನ್ನು ಅಂದರೆ, when you will come, when you will built and come the house ಅಂತ ಕೇಳ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಅದು ಅರ್ಥ ಆಯಿತು, ಆ ಆ ಅಂತಾಯಿದ್ರು. ಅದಕ್ಕೆ ನಮ್ಮ ಮನೆಯವರು ನಾನು ಉತ್ತರ ಕೊಡೋಕ್ಕೆ ಮುಂಚೆ ಅವರೇ ಹೇಳ್ಬಿಟ್ರು, ನಾವೇನೋ ಮನೆ ಕಟ್ಕೊಂಡೇನೋ ಬರಬೇಕು ಅಂತ ಆಸೆ ಇದೆ, ಬಟ್ ಮನಿ ಬೇಕಲ್ವಾ, ದುಡ್ಡು ಬೇಕಲ್ವಾ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, yeah yes correct, that is the important ಅಂತ ಅವ್ರು ಹೇಳ್ತಾಯಿದ್ರು. ಹಾಗೆ ಮಾತಾಡಿಕೊಂಡು ಸರಿ ಯಾವಾಗ ಬರ್ತೀರಾ ಬನ್ನಿ, ನಮ್ಗೆ ತುಂಬ ಬೇಜಾರಾಗ್ತಾಯಿದೆ ಇಲ್ಲಿ ನಾವು ಒಬ್ಬರೇ ಇರೋದು ಅಂತ ಹೇಳ್ತಾಯಿದ್ರು. ಹೌದು ಬರಬೇಕು, ನಾವೇನೂ ಮಾತಾಡಲಿಲ್ಲ, ಹೌದು ಬರಬೇಕು ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಅವರೆಲ್ಲೋ ಸಿಟೀಲಿ ಇದ್ರಂತೆ, ಸಿಟಿಯಿಂದ ಇಲ್ಲಿಗೆ ಬಂದಿದ್ದಾರೆ ಮನೆ ಕಟ್ಕೊಂಡು. ಸೊ ಹಂಗಾಗಿ ಒಂದೊಂದೇ ಮನೆ ಇರೋದ್ರಿಂದ ಒಬ್ರೊಬ್ರಿಗೆ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಅವ್ರ ಮಕ್ಳಿಗೆ ಸ್ಕೂಲ್ಗೆಲ್ಲ ಸ್ವಲ್ಪ ದೂರ ಆಗ್ತಿದೆ ಅಂತ ಹಾಗೆ ಮಾತಾಡ್ತಾಯಿದ್ರು. ನೆಕ್ಸ್ಟ್ ಅಲ್ಲಿಂದ ನಾವು ಅವ್ರ ಹತ್ರ ಮಾತಾಡಾದ್ಮೇಲೆ ನಾವು ಹೊರಟ್ವಿ. ಕತ್ತಲಾಗೋಯ್ತು ನಾವು ಹೋಗೋಷ್ಟರಲ್ಲಿ. ಹಾಗೆ ಹೋಗಬೇಕಾದ್ರೆ ನನಗೆ ಬಜ್ಜಿ ತಿನ್ನಬೇಕು ಅಂತ ತುಂಬ ಆಸೆ ಆಯಿತು. ನನಗೆ ಯಾವ ಥರ ಬಜ್ಜಿ ಇಷ್ಟ ಅಂದರೆ, ಮಾಮೂಲಿ ಎಲ್ಲ ಬಜ್ಜಿಗಿಂತ ಮೆಣ್ಸಿನ್ಕಾಯಿ ಬಜ್ಜಿಗಿಂತ ದಪ್ಪ ಮೆಣ್ಸಿನ್ಕಾಯಿ ಕ್ಯಾಪ್ಸಿಕಮ್ ಬಜ್ಜಿ ಬರುತ್ತೆ, ಅದರೊಳಗಡೆ ಅದರಲ್ಲೆಲ್ಲ ಕಟ್ ಮಾಡಿ ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕ್ತಾರಲ್ಲ, ಆ ಥರ ಬಜ್ಜಿ ತಿನ್ನಬೇಕು ಅಂತ ತುಂಬ ಇಷ್ಟ ಆಯಿತು. ತುಮಕೂರಲ್ಲಿ ಸಿಗುತ್ತೆ ಅದು. ಬಟ್ ನಾವು ತುಮಕೂರಿಂದ ಆಚೆ ಬಂದುಬಿಟ್ಟಿದ್ದೀವಿ. ಆಮೇಲೆ ನನಗೆ ಅದು ತಿನ್ನಬೇಕು ಅನ್ನಿಸ್ತು. ಸೊ ಇಲ್ಲಿ ಬಜ್ಜಿ ಮಾಡ್ತಾರೆ, ಮೆಣ್ಸಿನ್ಕಾಯಿ ಬಜ್ಜಿ. ಸೊ ಹಂಗಾಗಿ ಇಲ್ಲಿ ಬಜ್ಜಿ ತಿನ್ನೋಣ ಅಂತ ಅಂದ್ಕೊಂಡು ಬಂದ್ವಿ. ಬಂದಾಗ ಏನಾಯಿತು, ಬಜ್ಜಿ ಪ್ಲ್ಯಾನ್ ಹೊಟ್ಟೋಯ್ತು ಅದು. ಬಂದಾಗ ಸರಿ, ನಮ್ಮ ಅಮ್ಮಂಗೆ ಮಸಾಲೆ ದೋಸೆ ಅಂದರೆ ಇಷ್ಟ, ಸರಿ ಆಯಿತು ಅಂತ ಮಸಾಲೆ ದೋಸೆ ತಿನ್ನೋಣ ಒಬ್ರೊಬ್ರು ಒಂದೊಂದು ಅಂತ ಅಂದ್ಕೊಂಡು ಕೂತ್ಕೊಂಡು, ನಮ್ಮ ಮಕ್ಳಿಗೇನು ಮಸಾಲೆ ದೋಸೆ ಇಷ್ಟ ಇಲ್ಲ, ನನಗೂ ನಾನು ಮತ್ತು ನಮ್ಮಮ್ಮ ಇಬ್ಬರು ಮಸಾಲೆ ದೋಸೆ ತೊಗೊಂಡ್ವಿ. ನಮ್ಮ Teju ನನಗೆ ರೋಟಿ ಅಂದರೆ ಇಷ್ಟ, ನಂಗೆ ರೋಟಿ ಬೇಕಮ್ಮ, ಇಲ್ಲಿ ರೋಟಿ ಚೆನ್ನಾಗಿರುತ್ತೆ, ನಾನು ಅವತ್ತೊಂದು ದಿವಸ ತಿಂದಿದ್ದೆ ಅಂತಂದ. ಸರಿಯಪ್ಪ ತೊಗೊಳ್ರಿ ಅಂತ ಅಂದ್ಬಿಟ್ಟು ಅವ್ರಿಗೆ ರೋಟಿ ಕೊಡಿಸಿ, ನಮ್ಮ ಪತಿಯವ್ರು ಏನೂ ತಿನ್ನಲಿಲ್ಲ ಅವರು. ಆ್ಯಕ್ಚುಲಿ ನಾವು ಊಟ ಮಾಡಬೇಕು ಅಂತ ಏನೂ ಹೋಗಿರಲಿಲ್ಲ, ನಾವು ಬಜ್ಜಿ ತಿನ್ನೋಣ ಅಂತ ಹೋಗಿ ಪ್ಲ್ಯಾನ್ ಚೇಂಜ್ ಆಗಿ ನಾವು ಒಂದೊಂದು ಮಸಾಲೆ ದೋಸೆ ತಿಂದ್ವಲ್ಲ, ಸೊ ಅದೇ ಅಲ್ಲೇ ಆವಾಗಲೇ ಹೊಟ್ಟೆ ತುಂಬೋಯ್ತು, ಒಂದೊಂದು ಮಸಾಲೆ ದೋಸೆನೇ ಹೊಟ್ಟೆ ತುಂಬೋಯ್ತು. ತುಂಬ ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿದರು ಮಸಾಲೆ ದೋಸೆ. ಇದೇ ಫಸ್ಟ್ ಟೈಮು ನಾನು ಅವರು ಬಜ್ಜಿ ತಿಂದಿದ್ದೀನಿ ಅಷ್ಟು ಬಿಟ್ಟರೆ. ಅಲ್ಲಿ ನಾವು ಇದು ಎಲ್ಲಿರೋದು ಅಂದರೆ ಗುಬ್ಬಿ ಎಂಟ್ರೆನ್ಸಲ್ಲಿ ಸಿಗುತ್ತೆ ಇದು, ಗುಬ್ಬಿಗೆ ಹೋಗೋ ಎಂಟ್ರೆನ್ಸಲ್ಲೇ ಸಿಗುತ್ತೆ ಇದು. ತುಂಬ ಚೆನ್ನಾಗಿತ್ತು ಮಸಾಲೆ ದೋಸೆ ಮಾತ್ರ. ಸರಿ ಅಂತ ಅಲ್ಲಿ ಊಟ ಮಾಡಿಕೊಂಡು ಬಂದ್ವಿ. ಈ ದೇವಸ್ಥಾನ ನಿಮಗೆ ಗೊತ್ತಿರ್ಬೋದು, ದೆಣ್ಣೀಶ್ವರದಲ್ಲಿದೆ ಹೊನ್ನಮ್ಮನ ದೇವಸ್ಥಾನ. ನಾವು ಎಲ್ಲ ವಿಡಿಯೋದಲ್ಲೂ ಸುಮಾರು ಒಂದು 3-4 ಸರಿ ಅನ್ಕೋತೀನಿ ಈ ಥರ ನಾವು ಬರಬೇಕಾದ್ರೆಲ್ಲ ಆ ದೇವಸ್ಥಾನ ವಿಡಿಯೋ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡೆ ಬರೋದು ನಾನು. ಸೊ ಹಾಗೆ ಬಂದ್ವಿ. ಈಗ ದುಂಡಕ್ಕೆ ಎಂಟ್ರಿ ಆದ್ವಿ. ಎಲ್ಲರೂ ನಮ್ಮ ಚಿಕ್ಕಪ್ಪ ಅವ್ರ ಮನೇಲಿ ಇರಲಿಲ್ಲ, ನಮ್ಮ ಲಕ್ಷ್ಮಿ ಮನೇಲಿದ್ದರು. ಏನಕ್ಕೆ ಬಂದಿರೋದು ದುಂಡಕ್ಕೆ, ಲಕ್ಷ್ಮಿ ಮನೆಗೆ ಏನಕ್ಕೆ ಹೋಗ್ತಾಯಿದ್ದೀವಿ ಅಂದರೆ, ನಮ್ಮ ಸಿರಿ ಅವಳು ದೊಡ್ಡಳಾಗಿದ್ದಾಳೆ. ಇಲ್ಲೇ ಬೆಂಗಳೂರಲ್ಲೇ ಇದ್ಲು ಇಷ್ಟು ದಿನ ಅವಳು ವಾಣಿ ಮನೇಲಿ. ಈಗ ಅವರು ಬೆಳಗ್ಗೆ ಹೋದರು, ನಾವು ರಾತ್ರಿಗೆ ಹೋಗ್ತಾಯಿದ್ದೀವಿ. ಸೊ ಇದೆಲ್ಲ ಪ್ರಿಪ್ರೇಷನು ನಾಳೆ ಫಂಕ್ಷನ್ಗೆ. ನಮ್ಮ ಸಿರಿ ದೊಡ್ಡಳಾಗಿರೋ ವಿಷಯ ನಾನು ನಿಮ್ಮ ಹತ್ರ ಯಾರ ಹತ್ರನೂ ನಾನು ಹೇಳಿರಲಿಲ್ಲ. ಸೊ ಫಂಕ್ಷನ್ ಹತ್ರ ಮಾಡ್ಕೊಂಡು ಹೇಳೋಣ ಅಂತ ಅಂದ್ಬಿಟ್ಟು ಸೊ ಅದಕ್ಕೆ ಹೀಗೆ ಹೇಳ್ತಾ ಇದ್ದೀನಿ. ಆ ಫಂಕ್ಷನ್ಗೆ ಇದೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ವಾಣಿಯವರ ಯಜಮಾನ್ರೆಲ್ಲ ಬೆಳಗ್ಗೆ ಹೋಗಿದ್ರು, ಮಧ್ಯಾಹ್ನ ಹೋಗಿದ್ರು, ನಾವು ಸಂಜೆ ಹೊರಟ್ವಿ. ಲಾಡು ಕಟ್ತಾ ಇದ್ದಾರೆ ಎಲ್ಲರೂ. ಇವ್ರು
ಇಲ್ಲಿರೋರೆಲ್ಲ ಯಾರು ಅಂದರೆ ನಮ್ಮ ಲಕ್ಷ್ಮಿಯವರ ಯಜಮಾನ್ರಿದ್ದಾರಲ್ಲ, ಅವರ ಇಬ್ಬರು ಅಕ್ಕಂದಿರು, ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮತ್ತು ಇಬ್ಬರು ಅತ್ತಿಗೆದಿರು, ಅವ್ರ ಮಕ್ಕಳು, ಇಲ್ಲಿರೋರೆಲ್ಲರೂ ಅವರೇ. ಯಾಕೆಂದರೆ ಒಬ್ರೊಬ್ರನ್ನೇ ತೋರಿಸಿ ಹೇಳೋಕ್ಕಾಗ್ತಿಲ್ಲ, ಎಲ್ಲ ಒಟ್ಟಿಗೆ ಕೂತಿರೋದ್ರಿಂದ. ಸೊ ಇವರೆಲ್ಲ ಯಾರು ಅಂತ ಅರ್ಥ ಆಯಿತು ಅಂತ ಅಂದ್ಕೊತೀನಿ.